ಎಲ್ಲ ಸ್ನೇಹಿತರೆ, ಇಂದು ಬಹಳ ಒಂದು ಪುಣ್ಯದ ದಿನ. ನಮ್ಮೆಲ್ಲರಿಗೆ ಇಲ್ಲಿವರೆಗೂ ಒಂದು ಮಾದರಿ ಜೀವನ ನಡೆಸಿ ಇವತ್ತು ನಮ್ಮೊಂದಿಗಿಲ್ಲ ಎಚ್.ಎನ್. ನಂಜೇಗೌಡರವರ ಹೆಸರಿನಲ್ಲಿ ಒಂದು ಸಂಸ್ಕರಣ ಗ್ರಂಥ ಹೊರಗೆ ತರ್ತಾ ಇರುವುದು ನಮ್ಮೆಲ್ಲರ ಪುಣ್ಯ. ಅಂತ ಒಂದು ಸುದಿನ ಇವತ್ತು ಒಡಗಿ ಬಂದಿದೆ. ಈ ಕೆಲಸ ಬಹಳ ಹಿಂದೆನೆ ಆಗ್ಬೇಕಾಗಿತ್ತು. ನಮಗೂ ಅವರಿಗೂ ಸಂಪರ್ಕದ ಬಗ್ಗೆ ಹೇಳೋದಾದ್ರೆ, ನಾನು 1972-75ರಲ್ಲಿ ನಾನು ವಿಧಾನಸಭೆಯ ನೌಕರನಾಗಿದ್ದೆ. ಇವರು ಮೊದಲ ಬಾರಿಗೆ MLA ಆಗಿ ಬಂದ್ರು. ಅವಾಗ ಇವರು ಮಾತಾಡ್ತಾ ಇದ್ದರು, ಎಲ್ಲ MLAಗಳು ಮಾತಾಡ್ದಂಗೆ ಮಾತಾಡ್ತಿರ್ಲ, ಕಟುವಾಗಿ ಮಾತಾಡೋರು. ಇವ್ರು ಮಾತಾಡಿದ್ರೆ ಅಧಿಕಾರದಲ್ಲಿ ಕುರ್ಚಿನ ಕೂಲ ಮಂತ್ರಿಗಳು ಇವ್ರ ಮಾತಿಗೆ ಕಿವಿ ಕೊಟ್ಟು ಕೇಳ್ತಿದ್ರು. ಇವರು ಪದೇ ಪದೇ ಅಸೆಂಬ್ಲಿ ಕೂತಿದ್ರು, ಎದ್ದೋಗಿ ಚನ್ನಬಸಪ್ಪನವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವರಿಂದ ಟ್ರೈನಿಂಗ್ ತಗೋತಿದ್ರು. ಚನ್ನಬಸವರು ಅವರು ಬಹಳ ಫ್ರೀಡಮ್ ಫೈಟರು, ಜೊತೆಗೆ ಹಿರಿಯ ಮುತ್ಸದ್ದಿ ರಾಜಕಾರಣಿ, ನೀರಾವರಿ ತಜ್ಞ. ಅವರಿಂದ ಇವರು ಟೈರಪ್ ಆದರು ಅನ್ನೋದಕ್ಕೆ ಬಹಳ ಗುರುತುಗಳಿದಾವೆ. ಇವತ್ತಿನ ಈ ವೇದಿಕೆಯಲ್ಲಿ ಮಾತಾಡೋರು ಕೂಡ ಚನ್ನಬಸಪ್ಪನ ಹೆಸರನ್ನು ಕೊನೆಯಲ್ಲಿ ಯಾರೋ ಒಬ್ಬರು ನೆನ್ಸ್ಕೊಂಡ್ರು. KH Patil ಅವರು ಅವರಿಗೆ ಗುರುಗಳಾಗಿದ್ರು. ಅವರ ಒಡನಾಡಿಯಾಗಿ ಇವರು ಅಧಿಕಾರ ಇಲ್ದಿದ್ರು ಇದ್ದಷ್ಟೇ ಹೆಸರು ಪಡೆದಂತವರು ಎಚ್.ಎನ್. ನಂಜೇಗೌಡರು. ನಮ್ಮ ಒಂದು ರೈತಾಪಿ ಜನಕ್ಕೆ, ಬಡಬಗ್ಗರಿಗೆ, ಕೆಳವರ್ಗದವರಿಗೆ ನೀರಾವರಿ ಹಕ್ಕು ಏನು ಅನ್ನೋದನ್ನ ಬ್ರಿಟಿಷ್ ಕಾಲದಿಂದ ಯಾರು ತಿಳ್ಕೊಳ್ಳದೆ ಇರೋ ವಿಷಯನ ಇವ್ರು ಓದ್ಕೊಂಡು ನಮ್ಮ ರೈತಾಪಿ ಜನಕ್ಕೆ ಮಂದಟ್ಟಾಗಿ ರೂಲ್ಸ್ ಅನ್ನು ಹೇಳ್ಕೊಟ್ರು. ಅವರ ಹೇಳಿಕೆ ಪ್ರಕಾರ 50 ಅಗ್ರಿಮೆಂಟ್ 72ಕ್ಕೆ ಮುಗಿದೋಯ್ತು. ಮುಗಿದು ಹೋದ್ಮೇಲೆ ಇವ್ರು ಹೇಳಿದ್ರು, ನೀರಾವರಿ ಸೌಲಭ್ಯಗಳನ್ನ ಜಾಸ್ತಿ ಮಾಡ್ಕೊಳ್ಳಿ, ಈ ಒಂದೇ ಅಣೆಕಟ್ಟಿಗೆ ನಂಬಡಿ, ಮೇಲೊಂದು ಅಚ್ಚುಕಟ್ಟು ಏರಿಯಾ, ಕೆರೆ ಕಟ್ಟೆ ಹಳ್ಳ ಇವನ್ನೆಲ್ಲ ತುಂಬಿಸಿ ನೀವು ಹೆಚ್ಚು ಮಾಡ್ಕೊಳ್ಳಿ, ಜನಜಾಗೃತಿ ಜಾಸ್ತಿ ಆದಂಗೆ ನೀರಾವರಿ ಜಮೀನು ಜಾಸ್ತಿ ಆಗಿದೆ ಅಂತೇಳಿ ಡೆಲ್ಲಿ ಸರ್ಕಾರಕ್ಕೂ ತಮಿಳುನಾಡಿಗೂ ಹೆಸರು ಕೊಡಿ ಅಂತ ಹೇಳಿದ್ರು. ಆದ್ರೆ ಆ ಕೆಲಸ ಹಾಗೆ ಬಂದಂತ ತದನಂತರ ಬಂದಂತ ಸರ್ಕಾರಗಳು ಆ ಕೆಲಸ ಮಾಡಲಿಲ್ಲ. ಅದು ಕಷ್ಟ ಇವಾಗ ಗೊತ್ತಾಗಿದೆ. ನಮ್ಮಲ್ಲಿ ಕನ್ನಂಬಾಡಿ ಕಟ್ಟೆ ಬಿಟ್ಟು ಬಾಕಿ ಯಾವ ನೀರಾವರಿ ಕಾವೇರಿ ಬೇಸಿನಲ್ಲೂ ಅಣೆಕಟ್ಟುಗಳು ಬರಲಿಲ್ಲ. ನಾವು ಬಂದಿದ್ದ ನೀರೆಲ್ಲ ತಮಿಳುನಾಡಿಗೆ ಬಿಡ್ತೀವಿ. ತಮಿಳುನಾಡು ಉಪಯೋಗಿಸ್ಕಿಂತ ಹೆಚ್ಚಿಗೆ ಸಮುದ್ರಕ್ಕೆ ಬಿಡೋದೇ ಜಾಸ್ತಿ ಆಗಿದೆ. ಅವರು ರಾಜಕೀಯ ಉಪಯೋಗಿಸುತ್ತಾರೆ. ನಮ್ಗೆ ಇಲ್ಲಿ ಕುಡಿಯೋ ನೀರಿಗೂ ಅಭಾವ ಆಗಿದೆ. ಈಗ ಹೇಳ್ತಾ ಹೇಳ್ತು, 35,000 TMC ನೀರು ಆ ಕಾಲದಲ್ಲಿ ಅಗ್ರಿಮೆಂಟ್ ಆಯ್ತು, ಅದು ರಿವೈಸ್ ಆಗ್ಲೇ ಇಲ್ಲ. ಈಗ ಬೆಂಗಳೂರು ಒಂದಕ್ಕೆ 30,000 ನೀರಾಗ್ತದೆ. ಇನ್ನು ನೀರಾವರಿ ಮಾಡಿದಂಗೆ ಈಗ ನಮ್ಮ ಸರ್ಕಾರ ನಮಗೆ ಕಂಡೀಷನ್ ಆಗ್ತದೆ, ನೀವು ಇಂಥ ಬೆಳೆ ಬೆಳಿಬೇಡಿ, ಕಬ್ಬು ಬೆಳಿಬೇಡಿ, ಬರೇ ಭತ್ತ ಬೆಳಿಬೇಡಿ, ಲಘು ಆಹಾರ ಬೆಳೀರಿ, ಈ ನೀರಾವರಿ ಪದ್ಧತಿ ಚೇಂಜ್ ಮಾಡ್ಕೊಳ್ಳಿ ಅಂತಾರೆ ಹೊರತು ಹೋರಾಟ ಮಾಡಿ ನೀರಿನ ಹಕ್ಕನ್ನ ಜಾಸ್ತಿ ತಗೊಳ್ಳೋದ್ರಲ್ಲಿ ಇಲ್ಲ. ಈ ದಿನಕ್ಕೆ ಎಚ್ ಎನ್ ನಂಜೇಗೌಡರು ಬದುಕಿದ್ರೆ ಅವರ ಒಂದು ಜೀವನ ಈ ನೀರಾವರಿಗಾಗಿ ಎಷ್ಟು ಮುಡಿಪಾಗಿಟ್ಟು ಅನ್ನೋದು ಜ್ಞಾಪಕಾರ್ಥವಾಗಿ ಮುಂದೆ ನಮ್ಮ ಪೀಳಿಗೆಗೆ ಮಾದರಿ ಆಗ್ಬೇಕು ಅಂದ್ರೆ ಈಗ ಇರೋ ಸರ್ಕಾರ ಆಗಲಿ ಅವರ ಅನುಯಾಯಿಗಳಾಗಲಿ ಎಚ್ಚೆತ್ಕೊಂಡು ಇನ್ ಮುಂದಾದರೂ ಎಚ್ ಎನ್ ನಂಜೇಗೌಡರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ನೀಡೋದು, ನೀರಾವರಿ ತಜ್ಞ ಅಥವಾ ನೀರಾವರಿ ಧುರೀಣ ಅಂತ ಪ್ರಶಸ್ತಿನ ಇಟ್ಟರೆ ಮುಂದಿನ ಪೀಳಿಗೆ ನಂಜೇಗೌಡರಿಗಿಂತನೂ ಇನ್ನು ಹೆಚ್ಚಿನ ರೀತಿಯಲ್ಲಿ ನೀರಾವರಿ ಬಗ್ಗೆ ತಿಳ್ಕೊಂಡು ನಮ್ಮ ಕರ್ನಾಟಕಕ್ಕೆ ನ್ಯಾಯ ಕೊಡಿಸೋದಕ್ಕೆ ಅನುಕೂಲ ಆಗುತ್ತೆ. ಆ ಪ್ರಶಸ್ತಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತೀನಿ.
ನಮಸ್ಕಾರ. ನಂಜೇಗೌಡರವರ ಒಂದು ಸಂಸ್ಕರಣಾ ದಿನಾಚರಣೆ ಪ್ರಯುಕ್ತ ನಾವೆಲ್ಲ ಬಂದಿದ್ದೀವಿ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ನೀರಾವರಿ ನಂಜೇಗೌಡರವರು ನಾವು ತಿಳ್ಕೊಂಡಂಗೆ ಈ ದೇಶಕ್ಕೆ ಬೇಕಾದವರು. ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಬಿಹಾರ ಇಲ್ಲೆಲ್ಲ ಅಲ್ಲಿಯ ಮಂತ್ರಿಗಳು ಬಂದು ಸಲಹೆ ತಗೋತಾ ಇದ್ರು ಒಂದು. ಎರಡನೇದು ವರ್ಣನಾಲೆಯಲ್ಲಿ ಚನ್ನಬಸಪ್ಪನವರು, ದೇವರಾಜ ಅರಸವರು ಇವತ್ತೇನು ವರ್ಣನಾಲೆ ಆಗಿದೆಯೋ ಅದಕ್ಕೆ ನಂಜೇಗೌಡರು ಕೊಡುಗೆ ನೀಡಿದ್ರು. ಹಂಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್.ಎಂ. ಕೃಷ್ಣವರು ನೀರಾವರಿ ಬಗ್ಗೆ ನಂಜೇಗೌಡರು ಹತ್ರ ಬಂದು ಸಲಹೆ ತಗೋತಾ ಇದ್ರು. ಏನಕ್ಕೆ ಅಂದ್ರೆ ಕಣ್ಣಾರೆ ನಾನು ನೋಡಿದ್ದೀನಿ ಅದೊಂದು. ಎರಡನೇದು ಮಾಜಿ ಪ್ರಧಾನಿ ದೇವೇಗೌಡರು ಅವರು ತಗೋತಿದ್ರು. ಅಂದ್ರೆ ನೀರಾವರಿ ವಿಷಯದಲ್ಲಿ ತಮ್ಮ ಜೀವನವನ್ನ ಮುಡುಪಾಗಿ ಯಾರು ಈ ರಾಜ್ಯದಲ್ಲಿ ಇಟ್ಟಿದ್ದಾರೆ ಅಂದ್ರೆ ಒಂದು ಚನ್ನಬಸಪ್ಪರು, ಒಂದು ಎಚ್.ಎನ್. ನಂಜೇಗೌಡರು. ಇವ್ರನ್ನ ಯಾರೂ ಮರೆಯಕ್ಕಾಗಲ್ಲ. ಇವತ್ತೇನಾದ್ರು ಬೆಂಗಳೂರಿಗೆ ಸಮರ್ಪಕವಾಗಿ ಕಾವೇರಿ ನೀರು ಬರ್ತಾ ಇದೆ, ಕಾವೇರಿ ಹಳ್ಳ ಕೊಳ್ಳಗಳಿಗೆಲ್ಲ ನೀರು ಸೌಲಭ್ಯ ಮಾಡಬೇಕು ಅಂತ ಈಗಾಗಲೇ ನಮ್ಮ ಪುರುಷೋತ್ತಮ ಗೌಡರು ಹೇಳಿದ್ರು. ಹಾಗೆ ನಂಜೇಗೌಡರು ನನಗೂ ಅವರ ಆತ್ಮೀಯರು. ಏನಕ್ಕೆ ಅಂದ್ರೆ ನಾವು ಒಂದು ವಿಶ್ವಮಾನವ ಸಂಸ್ಥೆ ಕಟ್ಟಿದೆ, ಅದಕ್ಕೆ ಅವರೇ ಸಂಸ್ಥಾಪಕರು. CNR UR Rao ಮನೆ ಕರ್ಕೊಂಡು ಹೋದ್ರು, ಪದ್ಮಶ್ರೀ ಭಾರತ ರತ್ನ ಅವರ ಮನೆ ಕರ್ಕೊಂಡು ಹೋದಾಗ ತುಂಬಾ ಸಂತೋಷ ಆಯ್ತು ಬುದ್ಧಿಗಳಿಂದ. ಹಂಗೆ ಅವ್ರಿಗೆ ಸಲಹೆ ಬೇಕು ಅಂದ್ರೆ ನಂಜೇಗೌಡರಿಗೆ ಜಸ್ಟಿಸ್ ವೆಂಕಟಾಚಲಯ್ಯ ಅಂತ ಇದ್ರು ಇಲ್ಲಿ ಚೀಫ್ ಜಡ್ಜ್, ಅವ್ರ ಮನೆಗೂ ನಮ್ಮನ್ನ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಅಂದ್ರೆ ನಂಜೇಗೌಡರಿಗೆ ಯಾರು ಸಾಟಿ ಅಂದ್ರೆ ನಂಜೇಗೌಡರೇ ಸಾಟಿ ಅಂತ ಮಹಾನ್ ವ್ಯಕ್ತಿಗಳು. ಅವ್ರ ದಿನ ಇವತ್ತು ನಾವು ಸಂಸ್ಕರಣಾ ದಿನ ಮಾಡಕ್ಕೆ ನಮಗೆ ತುಂಬಾ ಸಂತೋಷ ಆಗ್ತದೆ. ಈ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಇದ್ದು ಅನ್ನೋದು ಒಂದು ಸಂತೋಷ. ನಾವು ಅವ್ರ ಜೊತೆ ಕೂಡಿ, ನಾವು ಅವ್ರ ಜೊತೆ ನಂಜೇಗೌಡರಿಗೆ ಕಾಫಿ ಕೊಡೋದಿರ್ಬೋದು, ಈ ಥರದಿರ್ಬೋದು, ಅವ್ರದ್ದು ಏನಾದ್ರು ಲೇಖನ ಬರೆಯೋಕ್ಕಿದ್ರೆ ನನ್ನ ಸಲಹೆ ಬರೆಯೋರು, ನಾನು ಸ್ವಲ್ಪ ಡ್ರಾಫ್ಟ್ ಹಾಕೋದ್ರಲ್ಲಿ ಫೇಮಸ್ಸು ಅಂತ ವ್ಯಕ್ತಿ ಜೊತೆ ನಾನು ಇದ್ದೆ ಅಂತ ಹೇಳ್ಕೊಳಕ್ ನನಗೂ ಹೆಮ್ಮೆ ಆಗ್ತದೆ. ಇವತ್ತು ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆದಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಒಂದು ಮಾತಾಡೋಕ್ಕೆ ನಂಗೆ ಅವಕಾಶ ಆಯಿತು. ನಂಜೇಗೌಡರನ್ನು ನಾವು ಮರೆಯೋಕ್ಕಾಗಲ್ಲ. ಅವ್ರು ಇದ್ದಿದ್ರೆ ನಮ್ಮ ಸಾರ್ ಈಗಲಾಗಲೇ ಹೇಳಿದ್ದಾರೆ ನಂಜೇಗೌಡರದ್ದು ಅವ್ರು ನೀರಾವರಿ ಕೊಟ್ಟದಂತ. ಅವರು ಕೆಂಗಲ್ ಹನುಮಂತಯ್ಯವರು, ಕಡದಾಳ್ ಮಂಜಪ್ಪನವರು, ಎಚ್.ಕೆ. ಪಾಟೀಲ್ ಅವರು. ಎಚ್.ಕೆ. ಪಾಟೀಲ್ ಅವರು ಏನಕ್ಕೆ ಅಂದ್ರೆ ಎಚ್.ಕೆ. ಪಾಟೀಲ್ ಅವರು ಮಗ ಕೆ.ಎಚ್. ಪಾಟೀಲ್, ಕೆ.ಎಚ್. ಪಾಟೀಲ್ನ ಇವ್ರು ಆಟ ಆಡ್ಸವ್ರೆ. ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಕರ್ಕೊಂಬರ್ಬೇಕಾಯ್ತು. ಅವ್ರನ್ನ ಕರ್ಕೊಂಬರ್ಬೇಕಾದ್ರೆ ವಿಧಾನಸೌಧದಲ್ಲಿ ಅಸೆಂಬ್ಲಿಲಿ ಇದ್ರು. ಇಲ್ಲಿ ಫೋಟೋ ಇದೆ, ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಏ ಎಲ್ಲ ಇದೆಯಾ?
ಬರೋ ಅಂತ ಮೈಕಲ್ಲಿ ಈ ಸ್ಟೇಜ್ ಮೇಲಿಂದ ಅನೌನ್ಸ್ ಮಾಡೋದು. ಅದು ಫೋಟೋ ಇಲ್ಲಿದೆ, ಅದು ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಅವ್ರಿಗಿದ್ದಿದ್ದು ಗಡ್ಸು, ನ್ಯಾಯ, ನೀತಿ, ಧರ್ಮ. ಏನಾದ್ರು ಸಂದರ್ಭ ಬಂದ್ಬಿಟ್ರೆ ನಂಜೇಗೌಡರಿಗೆ ಅವ್ರ ಮನೆಯವ್ರಿಗೂ ಹೆಲ್ಪ್ ಮಾಡ್ತಿಲ್ಲ ಅವರು, ಬೇರೆಯವ್ರಿಗೆ ಮಾಡೋರು. ಅಂತ ಗುಣ ಅವರಲ್ಲಿ ಇತ್ತು. ಅಂಥವ್ರ ಜೊತೆ ನಾವೆಲ್ಲ ಇದ್ದು. ಹಾಗೆಯೇ ನಮ್ಮ ಹನುಮನಗರ, ಶ್ರೀನಗರ, ಕಾಳಿದಾಸ ಬ್ಲಾಕ್ಗೆ ನನಗೆ ಗೊತ್ತು, ನೀರು ತುಂಬಾ ಅಭಾವ ಇತ್ತು. ಆ ತುಂಬಾ ಇದ್ದಾಗ Alexander Chief Commissioner, Bengaluru Water Supply Chairman ಆಗಿದ್ರು ಅಲೆಕ್ಸಾಂಡರ್. ಏನ್ ಕಾಳಿದಾಸ ಲೇಔಟ್ಗೆ ನೀರು ಹೋಗಿದ್ಯೋ ಬಸವನಗುಡಿ ಟ್ಯಾಂಕಿಂದ, ಅದು ನಂಜೇಗೌಡ್ರೆ. ಅಂದ್ರೆ ಅವ್ರು ಬರೀ ಒಂದಲ್ಲ ಮಾಡ್ತಿದ್ರು. ಯಾರೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರಿಗೆ ನಮ್ ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ ಅವ್ರನ್ನೂ ಬೆಳೆಸ್ತಿಲ್ಲ ಅವರು, ಯಾರು ಆಗ್ಲಿ ಹಂಗೆ ಅಂತ ಗಂಡಿದೆ ಅಂದ್ರೆ ಅವರೇ. ಅದಕ್ಕೋಸ್ಕರ ನಾನು ನಮ್ಮ ಸಾರ್ ಆಲೇ ಹೇಳಿದರೆ, ಈ ನೀರಾವರಿ ರತ್ನ ಪ್ರಶಸ್ತಿ ಅಂತ ರಾಜ್ಯ ಸರ್ಕಾರ ನೇಮಿಸಿ ನೆಕ್ಸ್ಟ್ ಜನರೇಷನ್ಗೆ ತಿಳುವಳಿಕೆ ಮೂಡಿಸ್ಬೇಕು ಅಂದ್ರೆ ನೀರಾವರಿ ರತ್ನ ಪ್ರಶಸ್ತಿ ಅಂತ ಮಾಡಿ ಸರ್ಕಾರ ನಂಜೇಗೌಡರ ಹೆಸರಲ್ಲಿ ಈ ರಾಜ್ಯದ ಎಲ್ಲಾ ಕಡೆ ಯಾರು ನೀರಾವರಿ ಕ್ಷೇತ್ರದಲ್ಲಿ ಇಂಜಿನಿಯರ್ಗಳು ಕೆಲಸ ಮಾಡ್ತಾರೋ ಅವ್ರಿಗೆ ನೀರಾವರಿ ರತ್ನ ಪ್ರಶಸ್ತಿ ಪ್ರತಿ ವರ್ಷ ಕೊಡಬೇಕು ಅನ್ನೋದು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ. ನಮಸ್ಕಾರ. ನಮಸ್ಕಾರ.